ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೇ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ಚಿತ್ರಕೂಟದಲ್ಲಿ ವಾಸಿಸುತ್ತಿರುವಾಗಲೇ ಭರತನು ಅಲ್ಲಿಗೆ ಬಂದು ಹೇಗಾದರೂ ಮಾಡಿ ಶ್ರೀರಾಮಚಂದ್ರನನ್ನು ಅಯೋಧ್ಯೆಗೆ ಮರಳಿಸಿ ಕೊನೆಗೆ ಸಾಧ್ಯವಾದರೆ ತಾನೇ ಆ ಅರಣ್ಯವಾಸವನ್ನು ಅನುಭವಿಸಬೇಕೆಂದು ಬಯಸುತ್ತಾನೆ. ಆದರೆ ಅಂತಿಮವಾಗಿ ಭಕ್ತನು ಭಗವಂತನಲ್ಲಿ ಶರಣಾಗತನಾದಂತೆ ಭರತನು ಶ್ರೀರಾಮನಲ್ಲಿ ಶರಣಾಗತನಾಗುತ್ತಾನೆ. ಶ್ರೀರಾಮನು ತಂದೆಯ ಮಾತನ್ನು ನಡೆಸುವುದು ನಾವು ನಾಲ್ವರೂ ಸಹೋದರರ ಕರ್ತವ್ಯವಾಗಿದೆ. ತಾನು ತಂದೆಯ ಮಾತನ್ನು ನಡೆಸುವ ಸಲುವಾಗಿ ಹೇಗೆ ಅರಣ್ಯಕ್ಕೆ ಬಂದಿರುವೆನೋ ಅದೇ ರೀತಿ ಭರತನಿಗೆ ರವಿಕುಲವನ್ನು ಹಾಗೂ ಸೂರ್ಯಕುಲವನ್ನು, ಅಯೋಧ್ಯೆಯನ್ನು ರಕ್ಷಿಸುವಂತಹ ಹೊಣೆಗಾರಿಕೆಯನ್ನು ಕೊಡುತ್ತಾನೆ. ಆ ಹೊಣೆಗಾರಿಕೆಯನ್ನು ನಿರ್ವಹಿಸಲು ಸಾಂಕೇತಿಕವಾಗಿ ತನಗೆ ಏನಾದರೂ ಬೇಕೆಂದು ಬಯಸಿದಾಗ ಕೊನೆಗೆ ಶ್ರೀರಾಮಚಂದ್ರನು ತನ್ನ ಚರಣ ಪಾದುಕೆಗಳನ್ನೇ ಭರತನಿಗೆ ಅರ್ಪಿಸುತ್ತಾನೆ. ಆ ಚರಣ ಪಾದುಕೆಗಳನ್ನು ಸಿಂಹಾಸನದ ಮೇಲಿಟ್ಟು ಅವುಗಳಿಗೆ ಅಭಿಷೇಕವನ್ನು ಮಾಡಿ ಶ್ರೀರಾಮನ ಹೆಸರಿನಲ್ಲಿ ನಂದಿ ಗ್ರಾಮದಲ್ಲಿ ಜಟಾವಲ್ಕಲಧಾರಿಯಾಗಿ ಭರತನು ರಾಜ್ಯವನ್ನು ನೋಡಿಕೊಳ್ಳಲು ಆರಂಭಿಸುತ್ತಾನೆ. ಇತ್ತ ಅರಣ್ಯದಲ್ಲಿದ್ದಂತಹ ಶ್ರೀರಾಮನು ಇನ್ನು ಚಿತ್ರಕೂಟದಲ್ಲಿರುವುದು ಕಷ್ಟವೆಂದು ಭಾವಿಸಿ ಅಲ್ಲಿಂದ ಆತ ದಂಡಕಾರಣ್ಯದತ್ತ ಸಾಗಲಿದ್ದಾನೆ. ಮೂಲಂ ಧರ್ಮತರೋರ್ವಿವೇಕ ಜಲಧೇ ಪೂರ್ಣೇಂದುಮಾನಂದದಂ ವೈರಾಗ್ಯಾಂಬುಜ ಭಾಸ್ಕರಂ ಹ್ಯಗಘನಧ್ವಾಂತಾಪಹಂ ತಾಪಹಂ ಮೋಹಾಂಬೋಧರಪೂಗಪಾಟನವಿಧೌ ಸ್ವಸಂಭವಂ ಶಂಕರಂ ವಂದೇ ಬ್ರಹ್ಮಕುಲಂ ಕಲಂಕಶಮನಂ ಶ್ರೀರಾಮಭೂಪಪ್ರಿಯಂ. ಧರ್ಮತರುವಿನ ಮೂಲನು, ವಿವೇಕವೆಂಬ ಸಮುದ್ರಕ್ಕೆ ಆನಂದವನ್ನು ಉಂಟುಮಾಡುವ ಪೂರ್ಣ ಚಂದ್ರನು, ವೈರಾಗ್ಯವೆಂಬ ಕಮಲವನ್ನು ಅರಳಿಸುವ ಸೂರ್ಯನು, ಪಾಪರೂಪಿಯಾದ ಘೋರಾಂಧಕಾರವನ್ನು ನಿಶ್ಚಯವಾಗಿ ಕಳೆಯುವವನು, ತಾಪತ್ರಯಗಳನ್ನು ಅಂದರೆ ಆ ದೈಹಿಕ, ದೈವಿಕ ಹಾಗೂ ಭೌತಿಕ ತಾಪತ್ರಯಗಳನ್ನು ಪರಿಹರಿಸುವವನು, ಮೋಹವೆಂಬ ಮೋಡಗಳ ಸಮೂಹವನ್ನು ಚೆಲ್ಲಾಪಿಲ್ಲಿಯಾಗಿಸಲು ಆಕಾಶದಲ್ಲಿ ಹುಟ್ಟಿದ ಪ್ರಭಂಜನ ಸ್ವರೂಪಿಯು, ಪರಬ್ರಹ್ಮ ಸ್ವರೂಪನು, ಕಳಂಕನಾಶಕನೂ ಆದ ಶ್ರೀರಾಮಚಂದ್ರನಿಗೆ ಪ್ರಿಯನಾದ ಶ್ರೀ ಶಂಕರನಿಗೆ ವಂದಿಸುತ್ತೇನೆ.
ಸಾಂದ್ರಾನಂದ ಪಯೋಧ ಸೌಭಗತನುಂ ಪೀತಾಂಬರಂ ಸುಂದರಂ ಪಾಣೌ ಬಾಣಶರಾಸನಂ ಕಟಿಲಸತ್ತೂಣೀರಭಾರಂ ವರಂ ರಾಜೀವಾಯತಲೋಚನಂ ಧೃತಜಟಾಜೂಟೇನ ಸಂಶೋಭಿತಂ ಸೀತಾಲಕ್ಷ್ಮಣ ಸಂಯುತಂ ಪಥಿಗತಂ ರಾಮಾಭಿರಾಮಂ ಭಜೆ. ಶ್ರೀರಾಮಚಂದ್ರ ಪ್ರಭುವು ಪರಮಾನಂದ ಸ್ವರೂಪನು. ಅವನು ನೀಲಮೇಘ ಶ್ಯಾಮನು, ಆನಂದಘನನು, ಮನೋಹರ ಪೀತವಲ್ಕಲಧಾರಿಯು, ಕರಕಮಲಗಳಲ್ಲಿ ಧನುರ್ಬಾಣಧಾರಿಯು, ಕಟಿಯಲ್ಲಿ ತೂಣೀರಧಾರಿಯು, ರಾಜೀವಲೋಚನನು, ಜಟಾಜೂಟ ಶೋಭಿತನು, ಶ್ರೀ ಸೀತಾಲಕ್ಷ್ಮಣ ಸಹಿತನಾಗಿ ವನಪಥದಲ್ಲಿ ಸಾಗುತ್ತಿರುವ ಸರ್ವಶ್ರೇಷ್ಠನು, ಆನಂದದಾಯಕನೂ ಆದ ಆ ರಘುವರನನ್ನು ನಾನು ಭಜಿಸುತ್ತೇನೆ. ಉಮಾರಾಮ ಗುಣಗೂಢ ಪಂಡಿತ ಮುನಿ ಪಾವಹಿ ಬಿರತಿ ಪಾವಹಿ ಮೋಹ ವಿಮೂಢ ಜೇ ಹರಿಭಿಮುಖನ ಧರ್ಮರತಿ. ಶಿವನು ಪಾರ್ವತಿಯನ್ನು ಕುರಿತು ಹೇಳಿದನು, ಎಲೈ ಉಮಾ, ಶ್ರೀರಾಮನ ಗುಣಗಳು ಗೂಢವಾದವು. ಪಂಡಿತರು ಮುನಿಗಳು ಅವುಗಳನ್ನು ಕುರಿತು ನಿರತಿಯನ್ನು ಪಡೆಯುತ್ತಾರೆ. ಆದರೆ ಹರಿವಿಮುಖರಾದವರು, ಧರ್ಮಾನುರಾಗವಿಲ್ಲದವರು ಆದ ಮೂಢರು ಅವುಗಳನ್ನು ಕೇಳಿ ಮೋಹಗ್ರಸ್ತರಾಗುವರು. ಪುರನರ ಭರತ ಪ್ರೀತಿ ಮೈಗಾಯಿ ಮತಿ ಅನುರೂಪ ಅನೂಪ ಸುಹಾಯಿ ಅಭ ಪ್ರಭು ಚರಿತ ಸುನಹು ಅತಿ ಪಾವನ ಕರತ ಜೀವನ ಸುರ ನರ ಮುನಿ ಭಾವನ. ಏಕ ಬಾರ ಚುನಿ ಕುಸುಮ ಸುಹಾಯೇ ನಿಜ ಕರ ಭೂಷಣ ರಾಮ ಬನಾಯೆ ಸೀತಹಿ ಪಹಿರಾಯೇ ಪ್ರಭು ಸಾದರ ಬೈಠೆ ಪಟಿಕ ಶಿಲಾ ಪರ ಸುಂದರ ಸುರಪತಿ ಸುತ ಧರಿ ಬಾಯ ಸಬೇಶ ಸಠ ಚಾಹತ ರಘುಪತಿ ಬಲ ದೇಖ ಜಮಿ ಪಿಪೀಲಿಕಾ ಸಾಗರ ಥಾಹ ಮಹಾಮಂದಮತಿ ಪಾವನ ಚಾಹ ಸೀತಾಚರಣ ಚೋಚಹತಿ ಭಾಗ ಮೂಢ ಮಂದಮತಿ ಕಾರಣ ಕಾಗ ಚಲಾರುಧಿರ ರಘುನಾಯಕ ಜಾನ ಸೀಕ ಧನುಷ ಸಾಯಕ ಸಂಧಾನ. ಅಯೋಧ್ಯ ಜನರ ಭಕ್ತಿ ಪ್ರಪತ್ತಿಗಳನ್ನು, ಅನನ್ಯ ಭಕ್ತಿಭರಿತವಾದ ಭರತನ ಪ್ರೇಮಾನುರಾಗವನ್ನು ನಾನು ಯಥಾಮತಿಯಾಗಿ ಹಾಡಿದೆ. ಈಗ ದೇವತೆಗಳು, ಮುನಿಗಳು, ಮನುಷ್ಯರು ಯಾವಾಗಲೂ ಸಂತಸ ಪಡುವ ಶ್ರೀರಾಮಚಂದ್ರನ ವನವಾಸ ಕಾಲದಲ್ಲಿ ಪ್ರದರ್ಶಿಸುವ ಪವಿತ್ರ ಲೀಲಾ ವಿಲಾಸಗಳನ್ನು ಕೇಳುವವಳಾಗು.
ಒಮ್ಮೆ ಶ್ರೀರಾಮಚಂದ್ರನು ಸುಂದರವಾದ ಹೂವುಗಳನ್ನು ಆರಿಸಿಕೊಂಡು ತಂದು ತನ್ನ ಕೈಯಿಂದಲೇ ವಿಧ ವಿಧವಾದ ಪುಷ್ಪಭೂಷಣಗಳನ್ನು ಸಿದ್ಧಗೊಳಿಸಿದನು. ಚೆಲುವಾದ ಸ್ಫಟಿಕ ಶಿಲೆಯ ಮೇಲೆ ಕುಳಿತುಕೊಂಡು ಅವುಗಳನ್ನು ಆದರದಿಂದ ಸೀತಾದೇವಿಗೆ ತೊಡಿಸಿದನು. ಆಗ ದೇವೇಂದ್ರನ ಕುಮಾರ ಮಂದಬುದ್ಧಿಯಾದ ಜಯಂತನು ಕಾಗೆಯ ರೂಪವನ್ನು ಹೊಂದಿ ಶ್ರೀ ರಘುನಾಥನ ಸತ್ವ ಪರೀಕ್ಷೆಯನ್ನು ಮಾಡಬಯಸಿದನು. ಅವನ ಈ ಅಲ್ಪ ಪ್ರಯತ್ನವು ಒಂದು ಅಲ್ಪ ಇರುವೆ ಸಮುದ್ರದ ಆಳವನ್ನು ನೋಡಲು ಹೊರಟಂತಾಯಿತು. ಆ ಮೂಢನು ಮಂದಬುದ್ಧಿಯ ಕಾರಣದಿಂದ ಕಾಗೆಯಾದ ಆ ಜಯಂತನು ಸೀತೆಯ ಕಾಲನ್ನು ಕುಕ್ಕಿ ಓಡಿಹೋದನು. ಕೊಕ್ಕಿನಿಂದ ತಿವಿದ ಆ ಗಾಯದಿಂದ ರಕ್ತವು ಹರಿಯುವುದನ್ನು ಕಂಡ ಶ್ರೀರಾಮನು ವಸ್ತುಸ್ಥಿತಿಯನ್ನು ಅರಿತು ಒಂದು ದರ್ಬೆಯನ್ನು ಅಭಿಮಂತ್ರಿಸಿ ಆ ಕಾಗೆಯ ಮೇಲೆ ಬಿಟ್ಟನು. ಅತಿ ಕೃಪಾಲ ರಘುನಾಯಕ ಸದಾ ದೀನ ಪರನೇಹ ದಾಸನ ಆಯಕೀನ್ಹ ಚಲು ಮೂರಖ ಅವಗುಣಗೇಹ. ಶ್ರೀ ರಘುನಾಥನು ಅತ್ಯಂತ ಕೃಪಾಳುವು ದೀನ ಜನ ಬಂಧುವೂ ಆಗಿದ್ದಾನೆ. ಅಂತಹ ರಾಮನೊಡನೆ ಆ ಅವಗುಣಗಳ ಮನೆಯಾದ ಮೂರ್ಖ ಜಯಂತನು ವಂಚನೆಯಿಂದ ಕೇಡು ಬಗೆದನು. ಪ್ರೇರಿತ ಮಂತ್ರ ಬ್ರಹ್ಮ ಸರಧಾಮ ಚಲ ಬಾಜಿ ಬಾಯಸ ಭಯ ಪಾವ ಧರಿ ನಿಜ ರೂಪ ಗಯವು ಪಿತುವಾ ಪಾಹಿ ರಾಮ ಬಿಮುಖ ರಾಖಾತಿಹಿ ನಾಹಿ ಭಾನಿರಾಸ ಉಪಜೀಮನ ತ್ರಾಸ ಜಥಾ ಚಕ್ರ ಭಯ ಋಷಿ ದುರ್ವಾಸ ಬ್ರಹ್ಮಧಾಮ ಶಿವಪುರ ಸಬಲೋಕ ವಿರಾಶ್ರಮಿತ ವ್ಯಾಕುಲ ಭಯ ಶೋಕ ಬಾಹು ಬೈಠನ ಕಹಾನವೋಹಿ ರಾಖಿ ಕೋ ಸಕಯಿ ಕಮರ ರಾಮಕರ ದ್ರೋಹಿ ಮಾತು ಮೃತ್ಯು ಪಿತು ಸಮನ ಸಮಾನ ಸುಧಾ ಹೋಯಿ ಬಿಷಸುನು ಹರಿಜಾನ ಮಿತ್ರ ಕರಯಿ ಸತ ಪಿರಿಪು ಕೈ ಕರನಿ ತಾಕಹ ಬಿಬುಧನ ದೀಬೈತರನಿ ಸಬ ಜಗುತಾಹಿ ಅನಲಹುತೆ ತಾತ ಜೋ ರಘುಬೀರ ಬಿಮುಖ ಸುನು ಭ್ರಾತ ನಾರದ ದೇಖ ವಿಕಲ ಜಯಂತ ನಾಗಿ ದಯಾ ಕೋಮಲ ಚಿತ್ತ ಸಂತ ಪಠವಾತುರತ ರಾಮ ಪಹಿತಾಹಿ ಕಹಿಸಿ ಪುಕಾರಿ ಪ್ರಣತ ಹಿತ ಪಾಹಿ ತುರ ಆತುರ ಸಭಯ ಕಹಸಿ ಪದ ಜಾಯಿ ತ್ರಾಹಿ ತ್ರಾಹಿ ದಯಾಲ ರಘುರಾಯಿ ತುಲಿತ ಬಲ ಅತುಲಿತ ಪ್ರಭುತಾಯಿ ಮೈಮತಿ ಮಂದ ಜಾನಿ ನಹಿ ಪಾಯಿ ನಿಜ ಕೃತ ಕರ್ಮ ಜನಿತ ಫಲ ಪಾಯವು ಅಭ ಪ್ರಭು ಪಾಹಿ ಸರನತಕಿ ಆಯವು ಸುನಿ ಕೃಪಾಲಕ ಅತಿ ಆರತ ಬಾನಿ ಏಕನಯನ ಕರಿ ತಜಾ ಭವಾನಿ.
ಮಂತ್ರ ಪ್ರೇರಿತವಾದ ಆ ಬ್ರಹ್ಮಾಸ್ತ್ರವು ಆ ಜಯಂತನನ್ನು ಅಟ್ಟಿಸಿಕೊಂಡು ಹೋಯಿತು. ಆ ಕಾಗೆ ಜಯಂತನ ಕಾಗೆಯ ರೂಪದಲ್ಲಿದ್ದ ಜಯಂತನು ಹೆದರಿ ಓಡಿ ಹೋದನು. ಅವನು ತನ್ನ ನಿಜ ರೂಪ ತಾಳಿ ತಂದೆ ಇಂದ್ರನ ಬಳಿಗೆ ಧಾವಿಸಿದ್ದನು. ಆದರೆ ರಾಮ ವಿರೋಧಿ ಎಂದು ತಿಳಿದು ಇಂದ್ರನು ಅವನನ್ನು ಮಡಿಲಿಗೆ ಹಾಕಿಕೊಳ್ಳಲಿಲ್ಲ. ಆಗ ಆ ಜಯಂತನು ವಿಷ್ಣು ಚಕ್ರದಿಂದ ದೂರ್ವಾಸರು ಭಯಗೊಂಡಂತೆ ನಿರಾಶನಾಗಿ ಭಯಕಂಪಿತನಾದನು. ಅವನು ಬ್ರಹ್ಮಲೋಕಕ್ಕೂ ಶಿವಲೋಕಕ್ಕೂ ಹಾಗೂ ಇತರ ಲೋಕಗಳಿಗೂ ಧಾವಿಸಿದನು. ಆದರೆ ಅವನಿಗೆ ಆಶ್ರಯ ಕೊಡುವುದು ಹಾಗಿರಲಿ, ಯಾರೂ ಕುಳಿತುಕೊಳ್ಳುವಂತೆಯೂ ಕೂಡ ಹೇಳಲಿಲ್ಲ. ಶ್ರೀರಾಮದ್ರೋಹಿಗೆ ಯಾರು ತಾನೇ ಆಶ್ರಯ ನೀಡುವರು? ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುಡ, ಕೇಳು, ಅವನ ಪಾಲಿಗೆ ತಾಯಿಯು ಮೃತ್ಯುವಿನಂತಾಗುತ್ತಾಳೆ, ತಂದೆ ಯಮನಂತಾಗುತ್ತಾನೆ, ಅಮೃತವು ವಿಷವಾಗುತ್ತದೆ. ಶ್ರೀರಾಮ ವಿರೋಧಿಗೆ ಮಿತ್ರರು ಶತ್ರುಗಳಂತೆ ಆಗುತ್ತಾರೆ. ದೇವನದಿ ಗಂಗೆಯು ಅವನ ಪಾಲಿಗೆ ವೈತರಣಿಯಂತಾಗುತ್ತದೆ. ತಮ್ಮ, ಕೇಳು, ರಾಮ ವಿಮುಖನಾದವನಿಗೆ ಇಡೀ ಜಗತ್ತು ಅಗ್ನಿಗಿಂತಲೂ ಹೆಚ್ಚು ತಾಪದಾಯಕವಾಗುತ್ತದೆ. ಹೀಗೆ ಜಯಂತನು ಜೀವದಾಸೆಯಿಂದ ಓಡುತ್ತಿದ್ದಾಗ ದಾರಿಯಲ್ಲಿ ನಾರದರು ಕಣ್ಣಿಗೆ ಬಿದ್ದರು. ಅವನ ಪಾಡನ್ನು ನೋಡಿ ನಾರದರಿಗೆ ಮರುಕ ಉಂಟಾಯಿತು. ಏಕೆಂದರೆ ಸಂತರ ಚಿತ್ತವು ಅತ್ಯಂತ ಕೋಮಲವಾಗಿರುತ್ತದೆ. ಅವರು ಅವನಿಗೆ ಬುದ್ಧಿ ಹೇಳಿ ಶ್ರೀರಾಮನಿಗೆ ಶರಣು ಹೋಗುವಂತೆ ತಿಳಿಸಿದರು. ಅದರಂತೆ ಅವನು ಶ್ರೀರಾಮನ ಬಳಿಗೆ ಹೋಗಿ, ಓ ಶರಣಾಗತ ವತ್ಸಲ, ನನ್ನನ್ನು ಕಾಪಾಡು ಕಾಪಾಡು ಎಂದು ಪ್ರಾರ್ಥಿಸಿದನು. ಭಯಕಂಪಿತನಾದ ಜಯಂತನು ಆತುರದಿಂದ ಶ್ರೀರಾಮನ ಪಾದಗಳ ಮೇಲೆ ಬಿದ್ದು ಬೇಡಿಕೊಂಡನು. ಓ ದೀನದಯಾಳ, ರಕ್ಷಿಸು ರಕ್ಷಿಸು. ಮಂದಮತಿಯಾದ ನಾನು ನಿನ್ನ ಅತುಲ ಬಲವನ್ನು ಪ್ರಭುತ್ವವನ್ನು ಅರಿಯದೆ ಹೋದೆ. ನಾನು ಮಾಡಿದ ಕರ್ಮ ಫಲವನ್ನು ಅನುಭವಿಸಿದೆ. ಪ್ರಭುವೇ, ನನ್ನನ್ನು ನಿಮ್ಮ ಉಡಿಗೆ ಹಾಕಿಕೊಳ್ಳಿ. ನಾನು ನಿನಗೆ ಶರಣು ಬಂದಿದ್ದೇನೆ. ಶಿವನು ಹೇಳುತ್ತಾನೆ, ಎಲೈ ಪಾರ್ವತಿ, ಕೃಪಾನಿಧಿಯಾದ ಶ್ರೀ ರಘುನಾಥನು ದುಃಖಿತನಾದ ಅವನ ಗೋಳನ್ನು ಕೇಳಿ ಅವನನ್ನು ಒಕ್ಕಣ್ಣನನ್ನಾಗಿಸಿ ಕ್ಷಮಿಸಿಬಿಟ್ಟನು. ಅಂದಿನಿಂದಲೂ ಕಾಗೆಯು ಒಕ್ಕಣ್ಣನೆಂದೇ ಪ್ರಸಿದ್ಧಿ. ಕೀನ್ಹ ಮೋಹ ಬಸ ದ್ರೋಹ ಜದ್ಯಪಿ ತೆಹಿ ಕರಬಧ ಉಚಿತ ಪ್ರಭು ಚಾಡೇವು ಕರಿದೋ ಕರಿಚೋಹಕೋ ಕೃಪಾಲ ರಘುವೀರ ಸಮ. ಅವನು ಮೋಹ ಅಂದರೆ ಜಯಂತನು ಮೋಹವಶನಾಗಿ ದ್ರೋಹ ಮಾಡಿದ್ದನು. ನ್ಯಾಯವಾಗಿ ನೋಡಿದರೆ ವಧೆಯೇ ಅವನಿಗೆ ಶಿಕ್ಷೆ. ಆದರೆ ಪ್ರಭುವು ಕೃಪೆಗೈದು ಅವನನ್ನು ಬಿಟ್ಟು ಬಿಟ್ಟನು. ಶ್ರೀ ರಘುವೀರನಿಗೆ ಸಮಾನರಾದ ಕೃಪಾಳುಗಳು ಬೇರೆ ಯಾರಿದ್ದಾರೆ? ಈ ರೀತಿಯಾಗಿ ಶ್ರೀರಾಮಚಂದ್ರನನ್ನು ಕೆಣಕಲು ಹೋದರೆ, ರಾಮ ವಿರೋಧಿಯಾದರೆ, ಒಂದು ವೇಳೆ ರಾಮನಿಗೆ ತೊಂದರೆಯಾದರೂ ಭಗವಂತನು ತನಗೇ ತೊಂದರೆಯಾದರೂ ಸಹಿಸಿಕೊಳ್ಳುತ್ತಾನೆ. ಆದರೆ ತನ್ನ ಭಕ್ತನಾದಂತಹ ಭರತನಿಗೆ ಇರಲಿ ಅಥವಾ ಸೀತಾಮಾತೆಗೆ ಇರಲಿ, ಸೀತೆಗೆ ಸ್ವಲ್ಪ ಕಷ್ಟವಾಗಿದ್ದಕ್ಕೆ ಆಕೆಯ ಕಾಲನ್ನು ಕುಕ್ಕಿ ರಕ್ತ ಬರುವಂತೆ ಮಾಡಿದ್ದಕ್ಕಾಗಿ ಜಯಂತನೆಂಬ ಆ ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನೇ ಬಿಡುತ್ತಾನೆ. ಅದು ಭಗವಂತನಾದ ಶ್ರೀರಾಮನು ತನ್ನ ಪರಮ ಪ್ರಿಯಳಾದಂತಹ ಹಾಗೂ ಭಕ್ತೆಯಾದ ಸೀತೆಯಲ್ಲಿ ಇಟ್ಟಿರುವಂತಹ ಪ್ರೇಮ ವಾತ್ಸಲ್ಯದ ಕುರುಹಾಗಿದೆ. ತದನಂತರ ಆ ಬ್ರಹ್ಮಾಸ್ತ್ರದಿಂದ ಆತ ಎಲ್ಲೂ ತಪ್ಪಿಸಿಕೊಳ್ಳಲಾಗದೆ ಅಂತಿಮವಾಗಿ ಶ್ರೀರಾಮನಲ್ಲಿಯೇ ಶರಣಾಗತನಾದಾಗ ಶರಣಾಗತ ವತ್ಸಲನಾದಂತಹ ತನ್ನ ಪಾಲಿಗೆ ತನ್ನ ಪಾದಕ್ಕೆ ಯಾರೇ ಶರಣು ಬಂದರೂ ಅವರನ್ನು ಕಾಪಾಡುವಂತಹ ಶ್ರೀರಾಮಚಂದ್ರನು ಆ ಜಯಂತನು ವಧೆಗೆ ಅರ್ಹನಾಗಿದ್ದರೂ ಆತನನ್ನು ಕೊಲ್ಲದೆ ಕೇವಲ ಆತನ ಒಂದು ಕಣ್ಣನ್ನು ಮಾತ್ರ ಕುರುಡು ಮಾಡಿ ಆತನನ್ನು ಜೀವಸಹಿತ ಬಿಟ್ಟು ಬಿಡುತ್ತಾನೆ. ಇದು ಭಗವಂತನ ಶ್ರೇಷ್ಠತೆಗೆ, ಭಗವಂತನು ತನ್ನ ಭಕ್ತರನ್ನು ನೋಡಿಕೊಳ್ಳುವುದಕ್ಕೆ, ಶರಣಾಗತರನ್ನು ನೋಡಿಕೊಳ್ಳುವುದಕ್ಕೆ ಸಾಕ್ಷಿಯಾದ ಕಥೆಯಾಗಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.